ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿ ದಿನವೂ ಸಹ ಪ್ರತಿಯೊಂದು ಏರಿಯಾಗ ಹೋಗುತ್ತೆ. ಅದೇ ರೀತಿಯಾಗಿ ಇವತ್ತು ನಾನಿದ್ದೇನೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬಂಡಿರೆಡ್ಡಿ ಸರ್ಕಲ್ ಬಳಿ. ಏರಿಯಾಗೆ ಕಾಲಿಟ್ಟ ಮೇಲೆ ಪ್ರತಿ ಗಲ್ಲಿಗೂ ಹೋದಾಗ ನಮ್ಮ ಸಮಸ್ಯೆಗಳು ಕಂಡು ಬರ್ತವೆ. ಆದ್ರೆ ಇಲ್ಲಿ ಸರ್ಕಲ್ ಮುಂಭಾಗದಲ್ಲಿಯೇ ಸಾಕಷ್ಟು ಸಮಸ್ಯೆಗಳು ಕಂಡು ಬರ್ತವೆ. ನಾನೊಂದು ನೀರಿನ ಘಟಕದ ಮುಂಭಾಗದಲ್ಲಿ ನಿಂತಿದ್ದೇನೆ. ಈ ನೀರಿನ ಘಟಕದ ವಿವರಣೆಯನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾಕಂತಂದ್ರೆ ಓಪನಿಂಗ್ ಅಲ್ಲಿ ನಮಗೆ ಸಮಸ್ಯೆಗಳು ಎದ್ದು ಕಾಣುವಂತಹದ್ದು ಇದು ಶುದ್ಧ ಕುಡಿಯುವ ನೀರಿನ ಘಟಕ. ಇದು ಜನರ ಜನರಿಗೋಸ್ಕರ ಇರುವಂತಹದ್ದು, ಜನರಿಗೆ ನೀರು ತಲುಪಬೇಕಾಗಿರುವಂತಹದ್ದು. ಹೆಸರಿಗೆ ಮಾತ್ರ ಇದು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕ ಅಂತ ಇರುವಂತದ್ದು. ಆದ್ರೆ ಇಲ್ಲಿ ನೀರ್ ಬರೋದೇ ಇಲ್ಲ. ನೋಡೋದಕ್ಕೆ ಸರಿಯಾಗಿದೆ, ಎಲ್ಲವೂ ವ್ಯವಸ್ಥಿತವಾಗಿದೆ, ಆದ್ರೆ ಒಳಗಡೆ ನೀರೇ ಇಲ್ಲ, ನೀರು ಫಿಲ್ಟರ್ ಆಗಲ್ಲ, ಜನರಿಗೆ ನೀರು ಸಿಗೋದೇ ಇಲ್ಲ. ಇದು ಒಂದು ಮೇನ್ ಸಮಸ್ಯೆ ನಮ್ಗೆ ಈ ಏರಿಯಾದಲ್ಲಿ ಕಾಣಿಸುತ್ತೆ. ಅದರ ಜೊತೆಗೆ ಪಕ್ಕದಲ್ಲಿಯೇ ಒಂದು ಬಸ್ ಸ್ಟಾಪ್ ಇದೆ. ಆ ಬಸ್ ಸ್ಟಾಪ್ ಹೆಸರಿಗಿದೆ, ಅಲ್ಲಿ ಜನರು ನಿಲ್ಲಕ್ಕಾಗಲ್ಲ, ಯಾಕಂದ್ರೆ ಬಸ್ ಬಸ್ಸೇ ಬರೋದಿಲ್ಲ ಇಲ್ಲಿ. ಸೊ ಅದು ನಮ್ಗೆ ಇಲ್ಲಿ ಎದ್ದು ಕಾಣುವಂತದ್ದು. ಅದ್ರ ಜೊತೆಗೆ ನಾನು ಇಲ್ಲಿರುವಂತಹ ಜನರನ್ನ ಮಾತಾಡ್ಸೋಕ್ಕೂ ಮುಂಚೆ ನೀವು ಗಮನಿಸಬಹುದು, ಎಲ್ಲವೂ ಸಿಸ್ಟಮೆಟಿಕ್ ಆಗಿದೆ, ಎಲ್ಲವೂ ಸರಿಯಾಗಿದೆ, ಒಳಗಡೆ ಎಲ್ಲವೂ ಮಷೀನ್ ಇದೆ. ಹಾಗಾದ್ರೆ ಯಾಕೆ ಇದು ಸರಿಯಾಗಿಲ್ಲ? ಇದಕ್ಕೆ ಉತ್ತರ ಕೊಡ್ಬೇಕಾಗಿರೋರು ಯಾರು? ವಿಧಾನಸಭಾ ಕ್ಷೇತ್ರದ ಓಟ್ ಹಾಕ್ಸ್ಕೊಳ್ಳೋಕ್ ಬರುವಂತಹ ನಾಯಕರು ಇದಕ್ಕೆ ಉತ್ತರ ಕೊಡ್ಬೇಕು. ಸುರೇಶ್ ಕುಮಾರ್ ಅವರು ದಯವಿಟ್ಟು ಜನರ ಸಮಸ್ಯೆಗಳನ್ನ ಆಲಿಸಿ. ನಾನು ಇನ್ನೊಂದಷ್ಟು ಜನರನ್ನ ಕೇಳ್ತಾ ಹೋಗ್ತೀನಿ ನಿಮ್ಮ ಬಗ್ಗೆ, ಅವ್ರು ಏನ್ ಹೇಳ್ತಾರೆ, ನಮ್ಮ ಎಂ ಎಲ್ ಎ ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಇಲ್ಲಿರುವ ಸ್ಥಳೀಯ ಅಧಿಕಾರಿಗಳು ಯಾವ ರೀತಿಯಾಗಿ ಜನರ ಸಮಸ್ಯೆನ ಕೇಳಿದ್ದಾರೆ ಅಂತ ಹೇಳಿ ನಾನು ಇಲ್ಲಿರುವಂತಹ ಸ್ಥಳೀಯರನ್ನ, ಸ್ಥಳೀಯ ಆಟೋ ಚಾಲಕರಿದ್ದಾರೆ. ಸರ್, ಏನ್ ಸಮಸ್ಯೆಗಳಿದಾವೆ?
ಸಮಸ್ಯೆ ಈ ಲೈಟ್ ಸುಮಾರು ದಿನಗಳಿಂದ ಇರಲಿಲ್ಲ, ಈಗ ಸ್ವಲ್ಪ ದಿವಸದಲ್ಲಿ ಈ ಲೈಟ್ಗಳು ಹಾಕಿದ್ದಾರೆ ಮೇಡಮ್ ಅವರೇ. ಮತ್ತೆ ನೀರಿದೆ, ನೀರಿನ ಟ್ಯಾಂಕು ಎಲ್ಲ ಇದೆ. ಸ್ವಲ್ಪ ದಿನ ಓಡ್ತು, ಸ್ವಲ್ಪ ಸುಮಾರು ದಿನದಿಂದ ಓಡ್ತಾ ಇಲ್ಲ. ಯಾವಾಗ ನೀರಿನ ರನ್ ಮಾಡ್ತಾರೆ, ಯಾವಾಗ ರನ್ ಮಾಡಲ್ಲ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಇದೆ. ಆ ನೀರಿಂದ ಮಾಡಿದ್ರೆ ಇಲ್ಲಿ ಎಲ್ರಿಗೂ ಒಂದು ಅನುಕೂಲಗಳಾಗುತ್ತೆ. ಇಲ್ಲೆಲ್ಲ ಇರೋರು ಫುಲ್ಲು ನಮ್ಮಂತ ಬಡ ಕಾರ್ಮಿಕರು, ಎಲ್ಲ ಕೂಲಿ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಎಲ್ಲ ಬಡವ್ರೆ, ತರಕಾರಿ ವ್ಯಾಪಾರ ಮಾಡೋರು, ನಮ್ಮಂತ ಆಟೋ ಡ್ರೈವರ್ಗಳು. ಆದ್ರಿಂದ ಈ ನೀರಿಂದ ಇಂಥ ಜಾಗದಲ್ಲಿ ಮಾಡಿದ್ರೆ ಬಹಳ ತುಂಬಾ ಅನುಕೂಲ ಆಗುತ್ತೆ ಸರ್. ಇನ್ನೊಂದು ದೊಡ್ಡ ದೊಡ್ಡ ಏರಿಯಾದಲ್ಲಿ ಅವ್ರ ಮನೆಗೆ ನೀರು ಎಷ್ಟು ಬೇಕು ಅಷ್ಟು ಬಿಡ್ತಾ ಇರ್ತಾರೆ, ರೋಡ್ಗಳು ಹೆಂಗ್ ಬೇಕು ಹಂಗೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲೆಲ್ಲ ಸಮಸ್ಯೆಗಳು ಜಾಸ್ತಿ ಇದೆ. ದೊಡ್ಡ ದೊಡ್ಡವ್ರ ಮನೆಗೆ ನೀರು ಹಂಗೆ ಹೋಗುತ್ತೆ ಡೈರೆಕ್ಟ್. ಇಲ್ಲಿ ಬಡವರು ಬಂದು ದುಡ್ಡು ಕೊಟ್ಟು ಕಾಯಿ ಕಾಯಿನ ಹಾಕಿ ನಾವು ನೀರು ಇಡ್ತೀವಿ ಅಂದ್ರೆ ನೀರು ಸಿಗಲ್ಲ. ಇಲ್ಲಿ ಇಲ್ಲಿ ಯಾರು ನೋಡ್ಕೊತಾರೆ, ಯಾರು ನೋಡ್ಕೊಳ್ಳಲ್ಲ ಅನ್ನೋದು ಸಹ ಗೊತ್ತಿಲ್ಲ. ದಯವಿಟ್ಟು ನಿಮ್ ಮುಖಾಂತರ ಆ, ನಿಮ್ಮ ಚಾನೆಲ್ ಮುಖಾಂತರ ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ, ಈ ಸ್ಥಳೀಯ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಇದನ್ನ ಮೂಡಿಸಿ ಇಲ್ಲಿ ನೀರ್ ಬರೋ ತರ ಮಾಡ್ಬೇಕು. ಮತ್ತೆ ಇಲ್ಲಿ ಲೈಟ್ಗಳು ಸ್ವಲ್ಪ ಹೋದ ಬಂದಾಗ ಅದನ್ನ ನೋಡ್ಕೋ ತರ ಮಾಡ್ಬೇಕು ಮೇಡಮ್ ಅವರೇ. ಅದು
ನಿಮ್ಮ ಎಂ ಎಲ್ ಎ ಸರ್ ಸಾಹೇಬ್ರು ಕೆಲಸ ಮಾಡ್ತಾರ? ನಿಮ್ ಸಮಸ್ಯೆ ಕೇಳಕ್ ಬರ್ತಾರ?
ಯಾರು ಇಲ್ಲಿ ಬ- ಬರ್ತಾರೆ, ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ ಮೇಡಮ್ ಅವರೇ. ಇಲ್ಲಿ ಸುರೇಶ್ ಕುಮಾರ್ ಸರ್ ಬರ್ತಾ ಇದ್ರು ಅವಾಗ, ಇವಾಗ ಏನೋ ಅವ್ರ ಮೈ ಹುಷಾರಿಲ್ಲ ಅಂತ ಗೊತ್ತಾಯ್ತು, ಬಂದಿಲ್ಲ ಅವರು. ಒಟ್ಟಲ್ಲಿ ಅವ್ರ ಜೊತೆಲಿ ಇರ್ತಾರಲ್ಲ ಅವ್ರ ಅಸಿಸ್ಟೆಂಟ್ ಯಾರೋ ಅವ್ರಾರು ಬಂದು ಸ್ವಲ್ಪ ನೀರಿನ ಸಮಸ್ಯೆನ ಬ- ಮಾಡ್ಕೊಟ್ರೆ ಸಾಕು ಮೇಡಮ್ ಅವರೇ.
ಎಷ್ಟು ವರ್ಷದಿಂದ ತಾವಿಲ್ಲಿ ಇದ್ದೀರಾ?
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ವರ್ಷದ ಇದೀವಿ ಮೇಡಮ್.
ಏನ್ ಸಮಸ್ಯೆ ನಿಮ್ಮ ಏರಿಯಾದಲ್ಲಿ?
ಸಮಸ್ಯೆಗಳು ಇದಾವೆ ಇಲ್ಲಿ ಸುಮಾರು. ಇಲ್ಲಿ ಸ್ವಲ್ಪ ಬಾರ್ ರೆಸ್ಟೋರೆಂಟ್ ಕುಡುಕರು ಕಾಟ ಜಾಸ್ತಿ. ಆಮೇಲೆ ಇಲ್ಲಿ ಪೇ ಅಂಡ್ ಯೂಸ್ ಟಾಯ್ಲೆಟ್ ಇದೆ, ಅಲ್ಲಿ ಹೆಣ್ಮಕ್ಳಿಗಂತೂ ಅವಕಾಶನೇ ಇಲ್ಲ.
ಅಲ್ಲ,
ಜೆಂಟ್ಸ್ ಮಾತ್ರ ಹೋಗಕ್ ಅವಕಾಶ ಇರೋದು, ಲೇಡೀಸ್ ಹೋಗೋದಕ್ಕೆ ಅಲ್ಲಿ ವ್ಯವಸ್ಥೆನೇ ಇಲ್ಲ ಅಲ್ಲಿ ಮೇಯ್ನು.
ಯಾಕೆ ವ್ಯವಸ್ಥೆ ಇಲ್ಲ? ಪೇ ಅಂಡ್ ಯೂಸ್ ಅಂದ್ಮೇಲೆ ಎಲ್ಲರೂ ಪೇ ಮಾಡ್ಬೋದು.
ಹೆಣ್ಮಕ್ಳು ಅವ್ರು ಕಾಂಟ್ರಾಕ್ಟರ್ ಮಾಡಿದವರು ಬರೀ ಜೆಂಟ್ಸ್ ಮಾತ್ರ ಮಾಡಿದ್ರು ಟಾಯ್ಲೆಟ್, ಹೆಣ್ಮಕ್ಳಿಗೆ ಮಾಡಿಲ್ಲ ಟಾಯ್ಲೆಟ್. ಪಾಪ ನಾನೇ ನೋಡ್ತೀನಿ ಸುಮಾರು ಎಷ್ಟು ಜನ ಕಷ್ಟ ಬೀಳ್ತಾರೆ ಅಂತ. ಪಾಪ ನಮ್ಮನ್ನ ಕೇಳ್ತಾರೆ, ಸರ್ ಇಲ್ಲಿ ಎಲ್ಲಿದೆ ಪಬ್ಲಿಕ್ ಟಾಯ್ಲೆಟ್ ಅಂತ. ನಾವು ನೋಡೋಣ, ಇಲ್ಲಿ ಕೆಳಗಡೆ ಡೌನ್ ಹೋಗಿ ಇಲ್ಲಾಂದ್ರೆ ಮೇಲೆ ಹೋಗಿ ಅಂತ ಕಳ್ಸ್ತೀವಿ. ಅರ್ಧ ಕಿಲೋಮೀಟರ್ ಪಾಪ ನಡ್ಕೊಂಡು ಹೋಗ್ಬೇಕು. ನೋಡಿ ಮತ್ತೆ ನೋಡಿ ಇಲ್ಲಿ ನೀರು ಕಾಯಿನ ಹಾಕಿ ನೀರು ಹಿಡ್ಕೊಂಡ್ರೆ ಅದು ಅದು ಸಮಸ್ಯೆನೆ. ಅದು ಒಂದ್ ನಾಲ್ಕು ತಿಂಗಳಿಂದ ಐದ್ ತಿಂಗಳಿಂದ ಅದನ್ನು ಸಮಸ್ಯೆ, ಅದು ನೀರ್ ನೀರೇ ನೀರೇ ಇಲ್ಲ.
ಅಂದ್ರೆ ಎಲ್ಲ ಟೆಂಪ್ರವರಿ ವರ್ಕ್ ಆಗ್ತವೆ.
ವರ್ಕೆ ಆಗಲ್ಲ, ವರ್ಕೆ ಆಗ್ತಲ್ಲ. ಒಂದ್ ಐದ್ ತಿಂಗಳಾಗೋಯ್ತೇನೋ ಅದು ಹಂಗೆ ಆ, ಇದಾಗಿ ರಿಪೇರಿ.
ಮತ್ತೆ ನೀರ್ ಎಲ್ಲಿಂದ ತಗೊಂಡ್ಬರ್ತಿರ್ತಾವೆಲ್ಲ?
ನಾವು ಇಲ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಅಲ್ಲಿ ಮುರುಗೂರು ದೇವಸ್ಥಾನ ಇದೆ, ಅದರ ಪಕ್ಕದಲ್ಲೇ ಇದೆ ಬೂತ್, ಅಲ್ಲಿ ಇಟ್ಕೊಂಡ್ ಬರ್ತೀವಿ ನೀರು. ನೀರಿಗೂ ಸಮಸ್ಯೆನೆ. ಹಾ ಎಲ್ಲ.
ಮತ್ತೆ ಏನ್ ಸಮಸ್ಯೆ ಇದೆ? ಜೀವನ ಸಮಸ್ಯೆ ಹೋಗ್ತಿದ್ಯಾ ಹೆಂಗೆ?
ಜೀವನ ಸಮಸ್ಯೆ ಏನಿಲ್ಲ. ಜ- ಆ, ಏನೋ ಹಣಕಾಸು ವಹಿವಾಟು ಸ್ವಲ್ಪ ಕಡಿಮೆ ಇದೆ ಈಗ.
ಯಾಕೆ ಯಜಮಾನ್ರೆ, ಹಣಕಾಸಿನ ವಹಿವಾಟದಲ್ಲಿ ಏನು ಸಮಸ್ಯೆ?
ಏನು ಜನರ ಹತ್ರ ದುಡ್ಡೇ ಇಲ್ಲ. ದುಡ್ಡು ಜನರ ಹತ್ರ ದುಡ್ಡು ಹುಟ್ಟಿದ್ರೆ ತಾನೇ ವ್ಯಾಪಾರ ಆಗೋದು ನಮ್ಗೂನು. ಮ- ಮ- ಮೇ ಮುಖ್ಯವಾಗಿ ಜನರಿಗೆ ಕೆಲಸನೇ ಇಲ್ಲ. ಹಾ
ಯಾಕೆ ಇಂಥ ಪರಿಸ್ಥಿತಿ ಬಂದಿದೆ?
ಪುಕ್ಸಟ್ಟೆ ಅಂತ ಕೊಟ್ಬಿಟ್ಟು ಜನರನ್ನೆಲ್ಲ ಅರ್ಧ ಸೋಂಬೇರಿ ಮಾಡ್ಬಿಟ್ಟಿದ್ದಾರೆ. ಹಾ ಅರ್ಧ ಸೋಂಬೇರಿ. ಜನರ ಹತ್ರ ದುಡ್ಡು ಓಡಾಡಿದ್ರೆ ತಾನೇ ವ್ಯಾಪಾರ ಆಗೋದು. ಅವ್ರ ವ್ಯಾಪಾರ ಆದ್ರೆ ತಾನೇ ನಾವು ವ್ಯಾಪಾರ ಮುಂದಕ್ಕೆ ವ್ಯಾಪಾರಕ್ಕೆ ಮಾಡಕ್ಕಾಗೋದು, ಕರೆಕ್ಟ್ ತಾನೆ?
ಯಜಮಾನ್ರೆ, ಏನೇನ್ ಸಮಸ್ಯೆ ಇದೆ ನಿಮ್ ಏರಿಯಾದಲ್ಲಿ?
ನೀರು ನೀರಿನ ಸಮಸ್ಯೆ, ನೀರಿನ ಸಮಸ್ಯೆ ನಮ್ಮ ನೀ- ನೀರೇ ಇಲ್ಲ. ಇವಾಗಲೂ ಅರ್ಧ ಕಿಲೋಮೀಟರ್ ಹೋಗ್ಬೇಕು.
ನೀರಿಗೆ?
ಒಂದ್ ಬಿಂದಿಗೆ ಬೇಕು ಅಂದ್ರೆ ಅರ್ಧ ಕಿಲೋಮೀಟರ್ ಹೋಗ್ಬೇಕು.
ಯಾವಾಗಿಂದ ನೀರಿನ ಸಮಸ್ಯೆ?
ಆರು ಏಳು ತಿಂಗಳಿಂದ.
ಆರ್ ಏಳು ತಿಂಗಳಿಂದ. ಅಧಿಕಾರಿಗಳು ಬಂದಿಲ್ವಾ, ಕೇಳಿಲ್ವಾ?
ಯಾವನು ಕೇಳೋದಿಲ್ಲ, ಹೇಳೋದಿಲ್ಲ.
ಯಾಕೆ ಓಡಾಕಿಲ್ವಾ ನೀವ್ ಯಾರು? ನಿಮ್- ನಿಮ್ ಏರಿಯಾಗ ಅಧಿಕಾರಿಗಳು ಇದಾರ ಇಲ್ವಾ?
ಎಲ್ಲಿದ್ದಾರೆ? ಮನೆಗಿದ್ದಾರೆ ಅಷ್ಟೇ. ಮನೆ ಮನೆ ಮನೆಗೆ ಅವ್ರೆ.
ಮತ್ತೆ ಕೆಲಸ ಯಾವಾಗ ಮಾಡೋದು ಅವರೆಲ್ಲ?
ಯಾವ ಮಾಡೋದು ಅನ್ಸುತ್ತೆ ಎಲೆಕ್ಷನ್ ಬಂದಾಗ.
ನೀವು ಅಲ್ಲ, ನೀವು ಮಾತ್ರ ಅವಾಗೆ ಕೇಳೋದ?
ಆವಾಗ ಇದು ಇದು ಇವಾಗ ಇದು ಈ ಬಗ್ಗೆ ಕೊಟ್ಟವ್ರೆ ಗೃಹಲಕ್ಷ್ಮಿ ಭಾಗ್ಯ, ಅವಾಗ ಎಣ್ಣೆ ಬಗ್ಗೆ ಕೊಡ್ತಾರೆ.
ಎಣ್ಣೆ ಬಗ್ಗೆ ಯಾವ್ದು ಯಜಮಾನ್ರೆ ಅದೊಂದ್ ಸ್ವಲ್ಪ ಹೇಳ್ತೀರಾ?
ಎಣ್ಣೆ ಬಗ್ಗೆ ಗಂಡಸರಿಗೆಲ್ಲ ಎಣ್ಣೆ ಎಣ್ಣೆ ಎಣ್ಣೆ
ಓ, ನಾನೆಲ್ಲ ಅಡ್ಗೆ ಮಾಡೋ ಎಣ್ಣೆ ಅನ್ಕೊಂಡೆ.
ಗಂಡಸರಿಗೆ ಎಣ್ಣೆ ಎಣ್ಣೆ ಬಗ್ಗೆ ಕೊಟ್ಬಿಡ್ತಾರೆ. ಗೃಹಲಕ್ಷ್ಮಿ ಕೊಟ್ಟವ್ರೆ, ಅವಾಗ ಎಣ್ಣೆ ಎಣ್ಣೆ ಬಗ್ಗೆ ಕೊಟ್ಬಿಡೋದು ಹೇಳ್ತಾರೆ ಹೋಗಿ.
ಅದೇ ಅಕಸ್ಮಾತ್ ಎಣ್ಣೆ ಬಗ್ಗೆ ಕೊಟ್ರೆ ಎಲ್ಲ ಮನೆಗ್ ಬರ್ತೀರಾ?
ಆಹಾ, ಗ್ಯಾರಂಟಿ.
ಬರಲ್ಲ ಯಾರು.
ಬರೀ ಎಲ್ಲಿ ಬರ್ತಾರೆ? ಎಣ್ಣೆ ಬಹಳ ಎಣ್ಣೆ ಕೊಟ್ಟು ಮನೆಯಿಂದ ಹೊರಗಡೆ ಇರ್ತಾರೆ.
ತೀರ್ಥ ತರ ಹಂಚ್ಬಿಡಿ ಕೇಳ್ತಿದ್ದೀರಾ.
ಹ್ಮ್ ಜಾಸ್ತಿ ಮಾಡೋದು ಜೀವನ ಎಲ್ಲಿ ನಡೀತದೆ?
ಮತ್ತೆ ಮತ್ತೆ ಹೆಂಗ್ ನಡೀತಿದೆ ಜೀವನ ಎಲ್ಲ?
ಜೀವನ ನಡೆಯೋದಾದ್ರೆ ಅದು ಬರೋ ಆದಾಯ ತಿನ್ಕೊಂಡಿರ್ಬೇಕು ಅಷ್ಟೇ. ಇವ್ ಕೊಡ್ತಾರಲ್ಲ ಎರಡ್ ಸಾವಿರ ರೂಪಾಯಿ ತಿಂಗಳು ತಿಂಗಳಿಗೆ ಅಂತ, ಎರಡು ಎರಡು ಮೂರು ನಾಲ್ಕು ಮೂರು ತಿಂಗಳು ನಾಲ್ಕು ತಿಂಗಳು ಒಂದ್ಸಾರಿ ಕೊಡ್ತಾರೆ.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಎಲ್ಲ ಇದೆ, ಸಮಸ್ಯೆಗಳು ಇದೆ, ಸಮಸ್ಯೆಗಳಿದೆ. ಇಲ್ಲಿ ಟಾಯ್ಲೆಟ್ ಲೇಡೀಸ್ ಟಾಯ್ಲೆಟ್ ಇಲ್ಲ, ಅಲ್ಲಿ ನೀರು ಬರ್ತಾ ಇಲ್ಲ. ಹಾ.
ಇಲ್ಲಿ ಇನ್ನೊಬ್ರು ಯಜಮಾನ್ರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಅವ್ರು ಫುಲ್ ಆರಾಮಾಗಿ ಕೂತಿದ್ದಾರೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಏನ್ ಸರ್ ನಮಸ್ತೆ, ತಮ್ಮ ಹೆಸರು?
ಸತ್ಯ ಅಂತ.
ಎಷ್ಟು ವರ್ಷದಿಂದ ಇದೀರಾ ನೀವಿಲ್ಲಿ?
ಹುಟ್ಟಿರೋದೆಲ್ಲ ಇದೇ ಏರಿಯಾನೇ ಮೇಡಮ್.
ಹುಟ್ಟಿದ್ದೆಲ್ಲ ಬೆಳೆದಿದ್ದೆಲ್ಲ ಇದೇ ಏರಿಯಾದಲ್ಲಿ, ಮುಂದೆ ಜೀವನ ಪರ್ಯಂತ ಇಲ್ಲೇ ಇರ್ಬೇಕಂತ
ಇರೋರ್ಗು ಇದೆ. ನಮ್ಮ ಏರಿಯಾ ಶ್ರೀರಾಮ್ಪುರ ಬಿಟ್ಟು ಎಲ್ಲ ಹೋಗಂಗಿಲ್ಲ ನಾವು.
ಹೆಂಗಿದೆ ನಿಮ್ ಏರಿಯಾದಲ್ಲಿ ವ್ಯವಸ್ಥೆಗಳು?
ಯಾವ ವ್ಯವಸ್ಥೆನೂ ಇಲ್ಲ ನಮ್ಮ ಶ್ರೀರಾಮ್ಪುರದಲ್ಲಿ. ಬಸ್ ಇಲ್ಲ, ಯಾವುದೂ ಇಲ್ಲ ಇಲ್ಲಿ. ಸುಮ್ಮನೆ ಎಮ್ ಎಲ್ ಎ ಬರ್ತಾರೆ, ಓಡ್ತಾ ಮನೆಯಲ್ಲಿ ಮಲ್ಕೊಂಡು ಆರಾಮಾಗಿದ್ದಾರೆ ಅಷ್ಟೇ.
ಯಾರು ಸರ್ ನಿಮ್ಮ ಎಮ್ ಎಲ್ ಎ?
ಯಾರು ಇದಾರಲ್ಲ, ಸುರೇಶ್ ಕುಮಾರ್ ಸರ್, ಸುರೇಶ್ ಕುಮಾರ್.
ಹೆಂಗ್ ಕೆಲಸ ಮಾಡ್ತಾರೆ?
ಅವ್ರು ಏನ್ ಕೆಲಸ ಮಾಡಿದ್ದಾರೆ ನೋಡಿ. ಇದ ಹತ್ತು ವರ್ಷ ಆಯ್ತು ಇಲ್ಲಿ ತಾರ್ ಹಾಕಿ, ಇದುವರೆಗೂ ಹತ್ತು ವರ್ಷದಿಂದ ಏನು ಮಾಡಿಲ್ಲ ಅವರು. ಎಲ್ಲ ಬರ್ತಾರೆ ಹೋಗ್ತಾರೆ ಅಷ್ಟೇ.
ಬಸ್ ಫ್ರೀ ಮಾಡಿದ್ರೆ ಬಸ್ ಸ್ಟಾಪೇ ಇಲ್ವಂತೆ ನಿಮ್ಮಲ್ಲಿ?
ಅದೇ ಬಸ್ಸೇ ಇಲ್ವಲ್ಲ, ಬಸ್ ಸ್ಟಾಪ್ ಎಲ್ಲಿ, ಬಸ್ಸೇ ಇಲ್ಲ ಇಲ್ಲಿ. ಇರೋ ಬಸ್ ಇಲ್ಲಿ ಎಲ್ಲಿ ತಿರ್ಗಕ್ಕಾಗಲ್ಲ, ರೋಡಲ್ಲೆಲ್ಲ ಬರೀ ಗಾಡಿಗಳು. ಹೆಂಗ್ ಬಸ್ ಬರ್ತದೆ? ಅವ್ರು ಏನ್ ಮಾಡ್ತಾರೆ ಪಾಪ? ತಿರ್ಗ್ಸಕ್ಕಾಗದ್ರೆ ಬಸ್ ಬರೋದು, ಅದು ತಿರ್ಗ್ಸಕ್ಕೆ ಆಗಲ್ಲ, ಇನ್ನೆಲ್ಲಿ ಬರುತ್ತೆ ಬಸ್?
ಬೇರೆ ಏನೆಲ್ಲ ಸಮಸ್ಯೆ ಇದಾವೆ?
ಎಲ್ಲಾ ಸಮಸ್ಯೆ ಇದೆ ಮೇಡಮ್, ಯಾವ್ದು ಇಲ್ಲ ಅಂತ ಇಲ್ಲ ಶ್ರೀರಾಮ್ಪುರದಲ್ಲಿ, ಎಲ್ಲಾನು ಸಮಸ್ಯೆನೇ ಇಲ್ಲಿ.
ನೋಡಿ, ಶ್ರೀರಾಮ್ಪುರದಲ್ಲಿ ಸಮಸ್ಯೆಗಳೇ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಬ್ರು ಯಜಮಾನ್ರು. ನಮಸ್ತೆ ಯಜಮಾನ್ರೆ, ತಮ್ಮ ಹೆಸರು?
ವೆಂಕಟೇಶ್ ಅಂತ.
ನಾವು ಇಲ್ಲೇ ಶಾಪ್ ಹಾಕೊಂಡಿರೋದು.
ಹೌದು ಮೇಡಮ್, ಇಲ್ಲಿ ಫಾರ್ಟಿ ಇಯರ್ಸ್ ಇಂದ.
ನಿಮ್ಮ ಏರಿಯಾ ಹೆಂಗಿದೆ?
ಏರಿಯಾ ತುಂಬಾ ಏನು ಕೆಲಸಗಳಾಗಲ್ಲ ಮೇಡಮ್. ಎಮ್ ಎಲ್ ಎ ಅವ್ರು ಬಂದಿದ್ದಾರೆ ಸುಮಾರು ಮೂರು ಮೂರು ಸಲದಿಂದ ಅವರೇ ಗೆಲ್ತಾ ಇದ್ದಾರೆ. ಏನು ಏರಿಯಾದಲ್ಲಿ ಏನು ಕೆಲಸಗಳೇ ಆಗೋದಿಲ್ಲ, ಬರೋದೇ ಇಲ್ಲ ಅವರು. ಏರಿಯಾ ಮೇಲೆ ಬರೋದೇ ಇಲ್ಲ ಅವರು, ಬರೋದೇ ಇಲ್ಲ. ಏನು ನೋಡಿದ್ರೆ ಮೊದಲು ನಾಲ್ಕು ಬಸ್ ಓಡಾಡ್ತಾ ಇದ್ರು, ಒಂದ್ ಬಸ್ಸು ಇಲ್ಲ. ಆಮೇಲೆ ಊರುಗಳಿಗೆಲ್ಲ ಬಸ್ ಇತ್ತು, ಒಂದ್ ಮೂರ್ ನಾಲ್ಕು ಬಸ್ ಇತ್ತು, ಅದು ಬರ್ತಾ ಇಲ್ಲ ನೋಡಿ. ಅದು ಕೆಟ್ಟೋಗಿ ಆರು ತಿಂಗಳಾಯ್ತು, ಅದು ಕೇಳೋರಿಲ್ಲ. ಹಾ, ಕಾಯಿಂದು ಇದಿತ್ತು, ವಾಟರ್ದು ಇದಿತ್ತು, ಅದು ಕೇಳೋರಿಲ್ಲ.
ಅದನ್ನೇನಾದ್ರು ಕಂಪ್ಲೇಂಟ್ ಮಾಡಿದೀರಾ ನೀವು?
ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಪಬ್ಲಿಕ್ ಎಲ್ಲ ಇದ್ ಮಾಡ್ತಾರೆ, ಏನಕ್ಕೂ ಸ್ಪಂದಿಸೋದೇ ಇಲ್ಲ ಅವರು.
ಈಗ ಇದು ಬಂದಾಗಿದೆ ಅಂತಂದ್ರೆ ನೀವು ನೀರಿಗೆ ಎಲ್ಲಿವರೆಗೂ ಹೋಗ್ಬೇಕು? ಎಷ್ಟು ದೂರ ತನ ಹೋಗ್ಬೇಕು ನೀರ್ ತರೋದು?
ತುಂಬಾ ಸುಮಾರು ದೂರ ಹೋಗ್ಬೇಕು ಮೇಡಮ್, ಒಂದ್ ಅರ್ಧ ಕಿಲೋಮೀಟರ್ ಹೋಗ್ಬೇಕು.
ಹಾ, ಯಾವ್ದು ಇಲ್ಲ, ಬರೀ ಸಮಸ್ಯೆನೆ. ಅವ್ರ ಏರಿಯಾ ಬರೀ ಬರೋದೇ ಇಲ್ಲ, ಯಾರು ಪಬ್ಲಿಕ್ ಹತ್ರ ಸ್ಪಂದಿಸೋದು ಇಲ್ಲ. ಅವರು ಒಟ್ಟಲ್ಲಿ ಇದಾರೆ ಅಷ್ಟೇ, ಎಮ್ ಎಲ್ ಎ ಅಂದ್ಬಿಟ್ಟು. ಹಾ, ಅಷ್ಟೇ, ಓಟು ಮಾತ್ರ ಬರ್ತಾರೆ. ಓಟ್ ಆದ್ಮೇಲೆ ಈ ಕಡೆ ಬರೋದೇ ಇಲ್ಲ.
ಫ್ರೀ ಬಸ್ ಮಾಡಿದ್ಮೇಲೆ ಬಸ್ ಬರ್ತಾ ಇಲ್ವಾ? ಮುಂಚೆಯಿಂದಲೂ ಬಸ್ ಬರ್ತಾ
ಮುಂಚೆಯಿಂದನೂ ಇಲ್ಲ, ಮುಂಚೆಯಿಂದನೂ ಇಲ್ಲ. ಒಂದ್ ನಾಲ್ಕೈದು ವರ್ಷ ಆಗೋಯ್ತು.
ನಾಲ್ಕೈದು ವರ್ಷದಿಂದ
ಇತ್ತು, ಮಾರ್ಕೆಟ್ ಇತ್ತು, ಮೆಜೆಸ್ಟಿಕ್ ಇತ್ತು, ಆಮೇಲೆ ಊರ್ ಕಡೆ ಬಸ್ ಇತ್ತು. ಯಾವ್ದು ಬರ್ತಾ ಇಲ್ಲ ಬಸ್. ನಮ್ ಶ್ರೀರಾಮ್ಪುರದಲ್ಲೇ ಯಾವ್ದು ಇಲ್ಲ ಬಸ್. ಹೋಗ್ಬೇಕು ಅಂದ್ರೆ ನಾವು ದೇವ ಪಾರ್ಕ್ ಹೋಗ್ಬೇಕು. ಪಾಪ ಬಡವರು ಬಡವರು ವಯಸ್ಸಾದವರು ಎಲ್ಲ ಇದ್ದಾರೆ ಪಾಪ. ಇಲ್ಲಿ ಬರ್ಬೇಕು ಅಂದ್ರೆ ಆಟೋದಲ್ಲಿ ಹೋಗ್ಬೇಕು. ಇಲ್ಲಿ ಆಟೋದವ್ರು ಯಾರು ಬರೋದಿಲ್ಲ ಮೆಜೆಸ್ಟಿಕ್ ಅಂದ್ರೆ. ಪಾಪ ತುಂಬಾ ಕಷ್ಟ, ಮಕ್ಕಳಿದ್ದಾರೆ, ಆ ವಯಸ್ಸಾದವ್ರು ಇದ್ದಾರೆ ಪಾಪ. ಯಾರನ್ನ ಒಬ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರು ಒಂದ್ ಆಟೋ ಸಿಗೋದಿಲ್ಲ. ಹಾ, ಆ ತರ ಎಲ್ಲ ಪ್ರಾಬ್ಲಮ್, ತುಂಬಾ ಪ್ರಾಬ್ಲಮ್ ಮೇಡಮ್.
ಯಜಮಾನ್ರೆ, ಈಗ ಗೌರ್ಮೆಂಟ್ ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಕೊಟ್ಟಿದೆ, ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದಾರೆ, ನಿಮ್ಗೇನ್ ಬೇಕು?
ನಮಗೆ ಏನ್ ಬೇಕಾಗಿಲ್ಲ, ಇದು ಕೊಟ್ಟಿದಾರಲ್ಲ ಅದನ್ನ ತಪ್ಪಂತ ನಾವು ಹೇಳಕ್ಕಾಗಲ್ಲ. ಆ ಕೊಟ್ಟಿರೋದನ್ನ ಹಿರಿಯ ಸೀನಿಯರ್ ಸಿಟಿಸನ್ಗೆ ಮತ್ತೆ ಸಾಲ ಮಕ್ಕಳು ಕೊಟ್ಟಿದ್ರೆ ಅದು ಉತ್ತಮ ಉತ್ತಮ. ವಯಸ್ಸಾದವರು ಯಾವತ್ತೋ ಒಂದ್ ದಿವಸ ತವ್ರ ಮನೆಗೋ ಅಲ್ಲ ಮಗಳ ಮನೆಗೆ ಹೋಗ್ತಾರೆ, ಅವ್ರು ಪ್ರತಿದಿನ ಓಡಾಡೋರಲ್ಲ. ಈ ಇದ್ರಲ್ಲಿ I T P L ಕೆಲಸ ಮಾಡೋರೆಲ್ಲ ಒಂದು ಆಧಾರ್ ಕಾರ್ಡ್ ತೋರಿಸ್ತಾರೆ, ತೋರಿಸ್ಬಿಟ್ಟು ಉಚಿತ ಪ್ರಯಾಣ, ಅದರಿಂದ ತುಂಬಾ ತೊಂದರೆ ಆಗಿದೆ. ಆಮೇಲೆ ಈ ಉಚಿತ ಮಾಡಿದ್ರಿಂದ ಬೇರೆ ಬೇರೆ ಬೆಲೆ ಏರಿಕೆ ಎಲ್ಲ ಮಾಡ್ಬಿಟ್ಟವ್ರೆ. ಅದರಿಂದ ಸಾಮಾನ್ಯ ಜನಗಳಿಗೆ, ಬಡವರಿಗೆ ತುಂಬಾ ತೊಂದರೆ ಆಗ್ತದೆ. ಆಮೇಲೆ ಈ ಬಸ್ ಸ್ಟ್ಯಾಂಡ್ ಯಾವಾಗ ಕಟ್ಟಿದ್ರು ಅದ್ರ ಮುಂಚೆ ಬಸ್ ಬರ್ತಾ ಇತ್ತು. ಶಿವಾಜಿನಗರ ಕಡೆ, ಮಾರ್ಕೆಟ್ ಕಡೆ ಸಂಜೆ ಒಂದು ರಾತ್ರಿ ಒಂದು ಎರಡು ಊರಿಗೆ Tamil K S R T C bus ಬರ್ತಾ ಇತ್ತು. ಆಲ್ ಟೋಟಲ್ ಕಂಪ್ಲೀಟ್ ಎಲ್ಲ ಬ್ಲಾಕ್ ಮಾಡ್ಬೇಕು. ಇವು ಯಾರಂತ ಹೋಗಿ ಕೇಳೋದು? ಒಂದು ನಗರಸಭೆ ಸದಸ್ಯರು ಇದ್ರು ಕೇಳ್ಬೋದು, ಅವರು ಇಲ್ಲ. ಎಮ್ ಎಲ್ ಎ ಎಲ್ಲಿದ್ದಾರೋ ಹುಡ್ಕೊಂಡೇ ನಾವು ಹೋಗ್ಬೇಕು.
ಇಲ್ಲಿ ಯಜಮಾನ್ರನ್ನ ಮಾತಾಡ್ಸೋಣ ಅಂತ ಬಂದೆ, ಅವರು ನೀರ್ ತರೋದಕ್ಕೆ ಹೋಗ್ತಾ ಇದಾರೆ. ಆದ್ರೆ ಹತ್ರದಲ್ಲಿ ನೀರಿನ ವ್ಯವಸ್ಥೆ ಇದ್ರೂ ಸಹ ಸರಿಯಾಗಿ ನೀರ್ ಬರ್ತಾ ಇಲ್ಲ ಅಂತ ಹೇಳಿ ಜನರು ಒಂದು ಆಕ್ರೋಶ ಆಗಿದೆ ಈ ಏರಿಯಾದಲ್ಲಿ. ಹಾಗಾದ್ರೆ ಯಜಮಾನ್ರು ಕರೆಕ್ಟ್ ಆಗಿ ನೀರ್ ತರೋದಕ್ಕೆ ಹೋಗ್ತಿದ್ದಾರೆ. ಎಲ್ಲೂ ಹೋಗ್ತಿದ್ದೀರಾ ಸರ್ ತಾವು?
ನಾವು ರೋಡ್ ಕೂಡ ಇದೆ ಅಲ್ಲಿ, ಅಲ್ಲಿ ಹೋಗಿ ತುಂಬಿಸ್ಕೊಂಡು ಬರ್ತೀವಿ.
ಎಷ್ಟು ದಿನದಿಂದ ನೀರಿಂದ ಕಟ್ ಕಟ್ ಬಿದ್ದಿರುವಂತಹದ್ದು?
ಒಂದು ನಾಲ್ಕು ತಿಂಗಳು.
ಫಿಲ್ಟರ್ ನೀರಿಂದು ಅಂದ್ರೆ ಸಂಪೂರ್ಣವಾಗಿ ಎಲ್ಲೂ ನಿಮ್ಗೆ ಫಿಲ್ಟರ್ ನೀರ್ ಸಿಗಲ್ಲ ಸದ್ಯಕ್ಕೆ?
ಇಲ್ಲ, ಸಿಕ್ಕುತ್ತೆ, ಆ ಕಡೆ ಎಲ್ಲ ಇದೆ. ಆ ಕಡೆ ಇಲ್ಲ ಇಲ್ಲ ಒಂದು ಐದು ಒಂದು ಐದು ನಿಮಿಷ.
ನಿಮ್ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ?
ಪ್ರಾಬ್ಲಮ್ಸ್ ಈ ಏರಿಯಾ ಏನು ನಮಗೆ ಏನು ತೊಂದರೆ ಇಲ್ಲ. ಬಸ್ ಬರೋದೆಲ್ಲ, ಜನ ಬರಲ್ಲ. ಬಸ್ ಬರುತ್ತೆ, ಬಂದ ಮೇಲೆ ಜನ ಬಂದ ಬಸ್ ಹೋಗುತ್ತೆ, ಖಾಲಿ ಬಸ್ ಹೋಗುತ್ತೆ. ಅದು
ಎಲ್ಲಾದ್ರೂ ಬೆಲೆ ಏರಿಕೆ ಆಗಿದೆಯಲ್ಲ, ಪೆಟ್ರೋಲು, ಡೀಸೆಲ್, ಇನ್ಕ್ಲೂಡಿಂಗ್ ಗ್ಯಾಸು, ಹಾಲು, ಮೊಸರು ಎಲ್ಲ. ಈಗ ನಿಮ್ಮ ನೀವು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತೀರಾ, ನಿಮ್ಗೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಿದೆ ಬೆಲೆ ಏರಿಕೆ?
ತುಂಬಾ ತುಂಬಾ ಹೊಡೆತ ಬಿದ್ದೈತೆ ನೋಡಿ. ಸರ್ಕಾರ ಎಲ್ಲಾರ್ಗು ಹೇಳ್ದೆ ಮಾಡ್ದೇನೆ ಇನ್ಕ್ರೀಸ್ ಮಾಡ್ತಾರೆ. ನಾವು ಹೋಗಿ ಫೈಲ್ ಕೊಟ್ಟು ನಮ್ಮ ಯೂನಿಯನ್ ಸಂಘಗಳಿಂದ ಫೈಲ್ ಕೊಟ್ಟು ಎತ್ಕೊಂಡು ನಮ್ಗೆ ಜಾಸ್ತಿ ಮಾಡಿ ಅಂದ್ರೂ ಮಾಡಕ್ಕಿಲ್ಲ. ಆಟೋದವ್ರು ಅಂದ್ರೆ ಸರ್ಕಾರಕ್ಕೆ ತುಂಬಾ ಆಲಸ್ಯ, ಬೇಕಾಬಿಟ್ಟಿ.
ಎಲ್ಲಾರು ಒಂದು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ಸರ್ಕಾರ. ಆಟೋದವ್ರಿಗೆ ಇದುವರೆಗೂ ಕಿಂಚತ್ತು ಏನು ಮಾಡಿಲ್ಲ, ಮಾಡೋದು ಇಲ್ಲ. ಯಾವ ಸರ್ಕಾರ ಬಂದ್ರು ಅಷ್ಟೇ, ಬಿಜೆಪಿ ಬಂದ್ರು ಅಷ್ಟೇ, ಕಾಂಗ್ರೆಸ್ ಬಂದ್ರು ಅಷ್ಟೇ, ಜೆಡಿಎಸ್ ಬಂದ್ರು ಅಷ್ಟೇ, ಆಟೋದವ್ರ ಬಗ್ಗೆ ಯಾರು ಕಾಳಜಿನೇ ಇಲ್ಲ.
ನೋಡಿದ್ರಲ್ಲ, ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆಗಳು ಒಂದೆರಡಲ್ಲ. ಇಲ್ಲಿಯ ವ್ಯವಸ್ಥೆ ಎಲ್ಲಾ ರೀತಿಯಲ್ಲಿದೆ, ಆದ್ರೆ ಅವ್ ಯಾವ್ದು ಸರಿ ಇಲ್ಲ. ಬಸ್ ಸ್ಟಾಪ್ ಇದೆ, ಬಸ್ ನಿಲ್ಲಕ್ಕಾಗಲ್ಲ, ಬಸ್ ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ ಅಂತಹ ಪರಿಸ್ಥಿತಿ ಇದೆ. ಫಿಲ್ಟರ್ ನೀರಿಂದು ಫಿಲ್ಟರ್ ನೀರು ಇದೆ, ಆದ್ರೆ ಅದ್ರಲ್ಲಿ ನೀರ್ ಬರ್ತಾ ಇಲ್ಲ. ಜೊತೆಗೆ ರಸ್ತೆಗಳಿದಾವೆ, ರಸ್ತೆಗಳು ಸರಿ ಇಲ್ಲ. ಇದೆಲ್ಲವೂ ಈ ಏರಿಯಾದಲ್ಲಿರುವಂತಹ ಸಮಸ್ಯೆಗಳು. ಇನ್ನೊಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಹೃದಯಾಘಾತಕ್ಕೆ ಸಿಕ್ಕೇ ಬಿಡ್ತು ಮದ್ದು, ಇನ್ನಾದ್ರೂ ತಪ್ಪುತ್ತಾ ಆಪತ್ತು. ವೈಜ್ಞಾನಿಕ ಜಗತ್ತಿಗೆ ವರವಾಗುತ್ತಾ ಭಾರತೀಯ ವಿಜ್ಞಾನಿಗಳ ಆವಿಷ್ಕಾರ. ಇಲಿಗಳ ಮೇಲೆ ಯಶಸ್ವಿ ಪ್ರಯೋಗ, ಮನುಷ್ಯನ ಮೇಲೂ ವರ್ಕ್ ಆಗುತ್ತಾ? ಹೃದಯ ಔಟ್ ಆಫ್ ಡೇಂಜರ್. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ನೈಟ್ ಡ್ಯೂಟಿಗೆ ಹೋಗಿದ್ದ ಗಂಡ ವಾಪಸ್ ಮನೆಗೆ ಬಂದಾಗ ಶಾಕ್. ಕಣ್ಣಿಗೆ ಕಣ್ಣಿತ್ತು ಪತ್ನಿ ಪಲ್ಲಂಗದಾಟ, ರೊಚ್ಚಿಗೆದ್ದವನು ಕೊಚ್ಚಿದ್ದ. ರುಂಡ ಮುಂಡ ಚೆಂಡಾಡಿದ್ದ, ರುಂಡ ಹಿಡಿದೆ ಠಾಣೆಗೆ ಬಂದಿದ್ದ. ಬೆಚ್ಚಿ ಬಿದ್ದಿತ್ತು ಖಾಕಿ, ನಡುರಾತ್ರಿಯಲ್ಲಿ ಮನೆಯೊಳಗೆ ಆಗಿದ್ದೇನು? ರೌದ್ರಾವತಾರ, ಮಾನಸ ಸಂಹಾರ, ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಸೆಲೆಬ್ರಿಟಿ ಗೆಸ್ಟ್ ಇದ್ದಾರೆ. ಇವರು ಜೊತೆ ಜೊತೆಯಲ್ಲಿ ಸೀರಿಯಲ್ ಮೂಲಕ ಎಲ್ಲರನ್ನ ರಂಜಿಸಿದ್ರು. ಜೊತೆ ಜೊತೆಯಲ್ಲಿ ಆಫರ್ ಹೆಂಗ್ ಬಂತು ನಿಮ್ಗೆ?
ಇಲ್ಲ, ನೀವೇ ಮಾಡ್ಬೇಕಾ ಕ್ಯಾರೆಕ್ಟರ್.
ಹುಡುಗಿರು ಮದ್ವೆ ಆದ ತಕ್ಷಣನೇ ಅವ್ರಿಗೆ ಇಂಡಸ್ಟ್ರಿಯಲ್ಲಿ ಚಾನ್ಸ್ ಸಿಗೋದು ತೀರಾ ಕಡಿಮೆ ಆಗುತ್ತೆ. ಸೊ ನಿಮಗೆ ಅದೇ ಫೀಲ್ ಆಗ್ತಾ ಇದೆಯಾ ಇವಾಗ?
ಫ್ರೀಡಮ್, ಟ್ರಸ್ಟ್, ರೆಸ್ಪೆಕ್ಟ್ ಇಷ್ಟೇ ಬೇಕಾಗಿರೋದು ನಿಮ್ ಮ್ಯಾರೇಜ್ ಅಲ್ಲಿ.
ಶೂಟಿಂಗ್ ಅಲ್ಲಿ ಯಾವ ತರ ನಿಮ್ಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಾರು ಆಗಿದೆಯಾ?
ಆ ಒಬ್ಬ ಮನುಷ್ಯ ಇಂದ ಅಷ್ಟೇ.
ಎಂತೆಂತ ಮೆಸೇಜಸ್ ಅಂದ್ರೆ ನಿನ್ ಮನೆಯಿಂದ ಆಚೆ ಬಾ, ನಿನ್ ಕಾಲ್ ಮುರ್ಬಿಡ್ತೀನಿ.
ನೀವು ಸೀರಿಯಲ್ ಇಂಡಸ್ಟ್ರಿಯಲ್ಲಿ ರಿಜೆಕ್ಷನ್ಸ್ ಗಳನ್ನ ನೋಡಿದೀರಾ?
ಎಂಬತ್ತಾರು ರಿಜೆಕ್ಷನ್. ನಮ್ಮಮ್ಮನ ಜೊತೆ ಹೋದೆ ಅಂತ ರಿಜೆಕ್ಟ್ ಮಾಡ್ತಾರೆ, ಬೇರೆ ಏನೂ ಇಲ್ಲ. ಸ್ಲೀವ್ಲೆಸ್ ಬ್ಲೌಸ್ ಹಾಕ್ತೆ ಅಂತ ರಿಜೆಕ್ಟ್ ಮಾಡ್ತಾರೆ.
ನೀವು ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ್ದಾದ್ರು ಒಬ್ಬ ನಟನ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಇದ್ರೆ ಯಾರ ಜೊತೆ ಆಕ್ಟ್ ಮಾಡ್ತೀರಾ?
ಸುದೀಪ್. ತಂಗಿ ಕ್ಯಾರೆಕ್ಟರ್ ಬಿಟ್ಟು ಯಾವ ಕ್ಯಾರೆಕ್ಟರ್ ಆದ್ರೂ.
ಅಕಸ್ಮಾತ್ ತಂಗಿ ಕ್ಯಾರೆಕ್ಟರ್ ಬಂದ್ರೆ
ದೂರದಿಂದಾನೇ ನಾನು ನಿಮ್ಮನ್ನ ನೋಡಿ ಪ್ರೀತಿಸ್ತಿರ್ತೀನಿ, ಅಡ್ಮೈರ್ ಮಾಡ್ತಿರ್ತೀನಿ, ಬಟ್ ನಾನು ಮಾಡಲ್ಲ.
ಬಿಗ್ ಬಾಸ್ ಆಫರ್ ಬಂದಿತ್ತಾ ಅಥವಾ ಬಂದ್ರೆ ಹೋಗ್ತೀರಾ?
ಹೋಗಲ್ಲ.
ಯಾಕೆ?
ಹೋಗಲ್ಲ.
ಶಿಲ್ಪಕಲೆ ವೀಕ್ಷಿಸಿ ನಾಳೆ ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಸಮಸ್ಯೆಗಳು ಸಾಕಾಗುವಷ್ಟಿದಾವೆ, ಆದ್ರೆ ಪರಿಹಾರ ನೀಡುವುದಕ್ಕೆ ಯಾವ ಅಧಿಕಾರಿಗಳು ಸಹ ಇಲ್ಲ. ಇವತ್ತು ಮಹಿಳೆಯರು ಇಲ್ಲಿಗೆ ಬಂದು ನಿಂತಿದ್ದಾರೆ ಅಂತಂದ್ರೆ ನಮ್ಗೆ ಸಾಕಷ್ಟು ಪ್ರಾಬ್ಲಮ್ಸ್ ಗಳಾಗ್ತಾ ಇದಾವೆ, ನಮ್ಗೆ ನ್ಯಾಯ ಒದಗಿಸಿ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇವ್ರ ಸಮಸ್ಯೆ ಏನು ಅಂತ ನಾನು ಕೇಳ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ವೀಣಾ.
ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲಿ?
ನಾವು ಇಪ್ಪತ್ನಾಲ್ಕು ವರ್ಷದಿಂದ ಇದ್ದೀವಿ.
ಇಪ್ಪತ್ನಾಲ್ಕು ವರ್ಷದಲ್ಲಿ ಯಾವತ್ತಾದ್ರೂ ನಮ್ಗೆ ಈ ಏರಿಯಾ ಬೇಡಪ್ಪ ಸಾಕಪ್ಪ ಅಂತ ಅನ್ಸಿದ್ಯಾ?
ಇಲ್ಲ, ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಇದು ಕಸದ ಗಾಡಿ ಎಲ್ಲ ಬರ್ತಾ ಇದಿಲ್ಲ. ಅವಾಗಿಂದ ತುಂಬಾ ವಾಸನೆ, ಆ ಗಾಡಿಗಳು ಅಲ್ಲಿ ನಿಲ್ಸ್ತಾರಲ್ಲ, ಅದರಿಂದ ತಂದು ಎಲ್ಲ ಪಬ್ಲಿಕ್ ಕಸ ಹಾಕೋದು, ಒಳಗಡೆ ತುಂಬಾ ರಾತ್ರಿ ಹೊತ್ತು ಗಾಂಜಾಗಳು ಅದು ಇದೆಲ್ಲ ಇದ್ ಮಾಡ್ತಾರೆ, ಸಮಸ್ಯೆ ಆಗ್ತಾ ಇದೆ. ನಾವು ಇನ್ಫಾರ್ಮ್ ಮಾಡಿದೀವಿ, ಅಂದ್ರೆ ಯಾರು ಕೇಳ್ಕೊಳ್ಳಲ್ಲ. ಕೌನ್ಸಿಲರ್ ಆಮೇಲೆ ಇವ್ರು ಎಮ್ ಎಲ್ ಎಗಳು ಅವ್ರು ಇವ್ರು ಬರುವಾಗೆಲ್ಲ ಬರ್ತಾರೆ, ಕೇಳ್ತಾರೆ, ಹೊಟ್ಟೋಯ್ತಾರೆ. ಇಲ್ಲಿ ಕುಡಿಯೋ ನೀರು ಹಿಡಿತೀವಿ, ತುಂಬಾ ವಾಸನೆ ಬರುತ್ತೆ ಇಲ್ಲಿ ಎಲ್ಲ ಟಾಯ್ಲೆಟ್ ಅದು ಇದು. ಇದು ಫಸ್ಟ್ ಸ್ಕೂಲ್ ಇದ್ದಾಗ ಸ್ವಲ್ಪ ಕ್ಲೀನ್ ಇತ್ತು, ಈಗ ತುಂಬಾ ಹದಗೆಟ್ಟೋಗಿದೆ, ತುಂಬಾ ಗಲೀಜಿದೆ, ತುಂಬಾ ವಾಸನೆ ಇದೆ. ನಮ್ಮ ಮನೆ ಒಳಗೆಲ್ಲ ಸೊಳ್ಳೆಗಳು ಅದು ಇದು. ನಾವು ಹೇಳ್ತಾನೆ ಇದೀವಿ, ಯಾರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ.
ಯಾವಾಗ ಇದು ಸ್ಕೂಲ್ ಇತ್ತು ಅಮ್ಮ? ಯಾವಾಗ ಇದನ್ನ ಬದಲಾವಣೆ ಮಾಡಿದ್ರು? ಯಾಕೆ ತೆಗೆದ್ರು?
ತುಂಬಾ ವರ್ಷಕ್ಕಿಂತ ಯಾವ ವರ್ಷ ಇಲ್ಲ, ಜಾಸ್ತಿ ಆಯ್ತು. ಈಗ ಒಂದು ಸಿಕ್ಸ್ ಇಯರ್ಸ್ ಆಯ್ತು ಇದು ಒಡೆದಾಕಿ. ಅದಕ್ ಮುಂಚೆ ಸ್ಕೂಲ್ ಇತ್ತು, ಅಷ್ಟೇನು ಗೊತ್ತಿಲ್ಲ ಸ್ಕೂಲ್ ಇರುವಾಗ. ಈಗ ಸ್ಕೂಲ್ ಅದು ಒಡೆದಾಕಿದ್ಮೇಲೆ ಬಹಳಷ್ಟು ಕಸ ತಂದು ಸುರಿಯೋದು, ಬೇರೆ ಬೇರೆ ಕೆಲಸಗಳು ಒಳಗಡೆ ನಡೆಯೋದು ಎಲ್ಲ ಇದಾಗ್ತಾ ಇದೆ ನಮ್ಗೆ. ಪೊಲೀಸ್ ಅವ್ರು ಬರ್ತಾರೆ, ಅವರು ಏನು ಇದ್ ಮಾಡ್ಕೊಳಲ್ಲ. ತುಂಬಾ ನಮ್ ಪ್ರಾಬ್ಲಮ್ ಇದೆ ಇದ್ರಿಂದ.
ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು ನಿಮ್ಗೆ ಇಲ್ಲಿ ಸೊಳ್ಳೆಗಳು, ಕಸ ಹಾಕೋದು,
ಒಳಗಡೆ ಸ್ವಲ್ಪ ಏನೋ ಕೆಲಸಗಳು ಮಾಡ್ತಾರೆ, ಗಾಂಜಾ ಅದು ಇದು ಇದಾಗುತ್ತೆ ಅಂತ ಕಾಣಿಸುತ್ತೆ ಅದು.
ಹಾಗಾದ್ರೆ ನಿಮ್ಮ ಏರಿಯಾದಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇದೆಯಾ?
ಸೇಫ್ಟಿ ಅಂದ್ರೆ ನಾವ್ ಯಾರು ಅಷ್ಟಾಗಿ ಹೊರಗಡೆ ಬರಲ್ಲ, ಬೇರೆ ಕಡೆ ನಮ್ಗೆ ಗೊತ್ತಿಲ್ಲ.
ಇದನ್ನ ಹೊರತುಪಡಿಸಿ ನಿಮ್ಮ ಏರಿಯಾದಲ್ಲಿ ಮತ್ತೆ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ಈ ಏರಿಯಾದಲ್ಲಿ?
ಇದು ಅದೇ, ಇದು ಸ್ಮೆಲ್, ತುಂಬಾ ಸ್ಮೆಲ್. ಆಮೇಲೆ ಕಸದ ಗಾಡಿಗಳು ನಿಲ್ಲಿಸ್ತಲ್ಲ, ಆ ಗಾಡಿಗಳು.
ಅಮ್ಮ, ಈಗ ಬೆಲೆ ಏರಿಕೆ ಆಗ್ತಾ ಇದಾವೆ, ರೇಟ್ಗಳು ಜಾಸ್ತಿ ಆಗ್ತಾ ಇದಾವಲ್ಲ, ಅದೆಲ್ಲವೂ ನಿಮ್ಮ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಬಹಳಷ್ಟು ಬೀಳ್ತಾ ಇದೆ, ಬಹಳಷ್ಟು ಹೊಡೆತ ಬೀಳ್ತಾನೆ ಇದೆ. ಮಾಡ್ತಾನೆ ಮಾಡ್ಲೇಬೇಕಲ್ವಾ, ಏನು ಮಾಡಕ್ಕಾಗಲ್ಲ.
ಎಲ್ಲಾದ್ರೂ ಬೆಲೆ ಏರಿಕೆ ಆಗಿದಾವೆ, ನೀವು ಮನೆಯನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಗೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಹೇಳಿ. ಬೆಲೆ ಏರಿಕೆ ಅನ್ನೋದು ಎಷ್ಟು ಎಫೆಕ್ಟ್ ಆಗ್ತಿದೆ?
ಹೌದು, ಎಲ್ಲಾನು ಎಫೆಕ್ಟ್. ನೋಡಿ, ಇವಾಗ ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಮನೆ ಟ್ಯಾಕ್ಸ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ನಾವು ಹೆಂಗ್ ಕಟ್ಟೋದು? Fifty percent already last year ಗಿಂತ ಈ ಇಯರ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ರೀ. ನೀವು ಹೇಳಿ, ಒಬ್ರೊಬ್ರ ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಕಟ್ಟ, ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಎಷ್ಟಾಗುತ್ತೆ? ರೋಡ್ ಟ್ಯಾಕ್ಸು, ಇದು ವೆಹಿಕಲ್ ಟ್ಯಾಕ್ಸು ಎಲ್ಲಾನು ಜಾಸ್ತಿ ಆಗಿದೆ. ಅವಾಗ ಏನ್ ಮಾಡೋದು ನಾವು? ಹೌದು, ತುಂಬಾ ಈ ಸಲ ಮನೆ ಟ್ಯಾಕ್ಸ್ ಇಂದ ರೋಡ್ ಟ್ಯಾಕ್ಸ್ ಇಂದ ನಾವು ಎಲ್ಲಾನು ಟೂ ವೀಲರ್ಗೂ ವೆಹಿಕಲ್ ಕಟ್ ಕಟ್ಟಬೇಕು ಟ್ಯಾಕ್ಸ್. ತುಂಬಾನೇ ನಮ್ಗೆ ಸಮಸ್ಯೆ ಆಗ್ತಾ ಇದೆ. ಹೌದು.
ಸೊ ಒಟ್ಟಲ್ಲಿ ಇಲ್ಲಿ ಬಿಬಿಎಂಪಿ ಏನು ಕಸದ ಗಾಡಿಯನ್ನ ಹಾಕೋದ್ರ ಮೂಲಕ ಕಸವನ್ನ ತಂದು ಹಾಕ್ತಾ ಇರೋದ್ರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ.
ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ನಮ್ಗೆ ಸ್ವಲ್ಪ ಒಳ್ಳೆ, ಯಾಕಂದ್ರೆ ನೆಕ್ಸ್ಟ್ ಆಪೋಸಿಟ್ ನೇ ಮನೆ ಐತೆ, ತುಂಬಾ ಸೊಳ್ಳೆಗಳು. ಅವ್ರಿಗೆ ನೀವು ಇದು ಮಾಡಿ ಬಿ ಬಿ ಎಂ ನ ಬೇರೆ ಕಡೆ ಶಿಫ್ಟ್ ಮಾಡು ಮಾಡಕ್ಕೆ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಕವಿತಾ ಅಂತ.
ತಾವು ಎಷ್ಟು ವರ್ಷದಿಂದ?
ನಾವು ಇಪ್ಪತ್ತೇಳು ವರ್ಷದಿಂದ ಇದ್ದೀವಿ. ನಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಪೇಷಂಟ್ ಗಳಿದ್ರೆ ಇನ್ಫೆಕ್ಷನ್ ಆಗುತ್ತೆ. ಇಲ್ಲಿ ಕಿಡ್ನಿ ಪ್ರಾಬ್ಲಮ್ ಇದೆ ನೈಬರ್ಸ್ ಅವ್ರಿಗೆ, ಅವ್ರಿಗೆ ಎರಡ್ ಸಲ ಕಸಿ ಆಪರೇಷನ್ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಇದೇ ತರನೇ ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲಿ ಕಂಪ್ಲೇಂಟ್ ಕೊಟ್ರು ಏನು ಆಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇದನ್ನೆಲ್ಲ ಸ್ಮೆಲ್ ಬರುತ್ತೆ, ಸೊಳ್ಳೆ ಬರುತ್ತೆ, ಇನ್ಫೆಕ್ಷನ್ ಆಗ್ತಾ ಇದೆ.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ಮೇಡಮ್?
ನಮ್ಮ ಏರಿಯಾದಲ್ಲಿ ಮೇನ್ ಸಮಸ್ಯೆ ಅಂದ್ರೆ ಇವಾಗ ಏನ್ ರೋಡ್ಗಳು ಅಗಿತಾರೆ, ಬಟ್ ಸರಿಯಾಗಿ ಮಾಡಲ್ಲ, ಹಂಗೆ ಡಿಲೇ ಮಾಡ್ತಾರೆ. ಈ ತಿಂಗಳು ಬರೋವರ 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 ಅಂತ ಸ್ವಲ್ಪ ಟಕ್ ಅಂತ ಮಾಡಲ್ಲ. ಫಸ್ಟ್ ಅಗಿತಾರೆ ಫಸ್ಟ್, ಅದನ್ನ ಮತ್ತೆ ರೋಡ್ ರಿಪೇರಿ ಮಾಡೋದು ತುಂಬಾ ಸ್ಲೋ ಇದೆ ನಮ್ಮ ಏರಿಯಾದಲ್ಲಿ. ಅದೊಂದು ಪ್ರಾಬ್ಲಮ್ ಇದೆ, ಅದು ಸ್ವಲ್ಪ ಸಮಸ್ಯೆ ಇದೆ. ಆಮೇಲೆ ಕ್ಲೀನ್ ಜನ ಒಂದು ಕ್ಲೀನ್ ಇಲ್ಲ. ಮೇನ್ ಕಸ ಗಾಡಿ ಬರುತ್ತೆ, ಅದ್ರಲ್ಲಿ ಹಾಕೋ ಇದು ಪರಿಜ್ಞಾನ ಇರೋದಿಲ್ಲ ಅವ್ರಿಗೆ. ಆ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ. ಅಲ್ಲಿ ಹಾಕ್ಬಿಡ್ತಾರೆ, ಇಲ್ಲಿ ಯಾರಾದ್ರೂ ಎಲ್ಲಾದ್ರೂ ಇದ್ರೆ ಟಕ್ಕಂತ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಎದ್ದು ಹಾಕಲ್ಲ. ಬೆಳಗ್ಗೆ ಬರುತ್ತೆ, ಎವ್ರಿ ಡೇ ಕಸ ಗಾಡಿ ಬರುತ್ತೆ, ಬಟ್ ಹಾಕಲ್ಲ ಜನ. ಅದಕ್ಕೆ ಸ್ಟ್ರಿಕ್ಟ್ ಆಗಿ ಒಂದು ರೂಲ್ ತರ್ಬೇಕು ಆಕ್ಚುಲಿ. ಜನ ಬಂದ್ಬಿಟ್ಟು ಏನಂದ್ರೆ ಸ್ವಲ್ಪ ಯಾರು ನೋಡಿ ಹಾಕಿ ಅವ್ರಿಗೆ ಬೈಯೋದು, ಅಕ್ಕಪಕ್ಕ ಇರೋರು ಬೈಬೋದು, ತಪ್ಪೇನಿಲ್ಲ. ನೈಬರ್ಸ್ ಯಾಕಿಲ್ಲ ಹಾಕ್ತಿಲ್ಲ ಅಂತ ಬೈಬೋದು. ಸೊ ಅದನ್ನು ಅವ್ರು ಹಾಕೋದಿಲ್ಲ. ಅದೊಂದು ನಾನ್ ಫೇಸ್ ಮಾಡ್ತಾ ಇರೋದು, ನಮ್ಗೆ ತುಂಬಾ ಕೋಪ ಬರುತ್ತೆ ಅದು ಮಾತ್ರ.
ಮೇಡಮ್, ಈಗ ಫ್ರೀ ಬಸ್ ಏನೋ ಕೊಟ್ಟಿದ್ದಾರೆ, ಆದ್ರೆ ಈ ಏರಿಯಾದಲ್ಲಿ ಬಸ್ಸೇ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಜನರು.
ಆಕ್ಚುಲಿ ಬಸ್ ಸ್ಟ್ಯಾಂಡ್ ಇಲ್ಲಿ ಇತ್ತು ಆಕ್ಚುಲಿ, ಬಟ್ ಇವಾಗ ಸ್ಟಾಪ್ ಮಾಡಿದ್ದಾರೆ, ಏನ್ ರೀಸನ್ ಅಂತ ಗೊತ್ತಿಲ್ಲ. ಇಲ್ಲಿ ಆಕ್ಚುಲಿ ಕೆ ಆರ್ ಮಾರ್ಕೆಟ್ ಒಂದಿತ್ತು, ಮತ್ತೆ ಇನ್ನೊಂದು ಶಿವಾಜಿನಗರ್ ಒಂದಿತ್ತು, ಎರಡು ಸ್ಟಾಪ್ ಮಾಡಿದ್ದಾರೆ. ಬಟ್ ಏನ್ ರೀಸನ್, ಬಟ್ ಬಂದ್ರೆ ಒಳ್ಳೇದಾಗುತ್ತೆ. ಆಕ್ಚುಲಿ ನಾವು ಹೋಗ್ಬೇಕಾದ್ರೆ ಒಂದು ಇ ಎಸ್ I ಹತ್ರ ಹೋಗ್ಬೇಕು, ಇಲ್ಲ ಒಂದು ದೇವಿಯಾ ಪಾರ್ಕ್. ಸೊ ಸ್ವಲ್ಪ ಎರಡು ಡಿಸ್ಟೆನ್ಸ್ ಇದೆ ಆಕ್ಚುಲಿ, ದೂರ ಆಗುತ್ತೆ. ಇಲ್ಲಿದ್ರೆ ಡೆಫಿನೆಟ್ಲಿ ತುಂಬಾ ಜನ ಇದ್ದಾರೆ ಹೋಗೋರು, ಡೈಲಿ ಅಪ್ ಅಂಡ್ ಡೌನ್ ಮಾಡೋರು ಇದ್ದಾರೆ.
Especially Shivajinagar and K R market, Majestic ಇದ್ರೆ ಚೆನ್ನಾಗಿರುತ್ತೆ, ಒಳ್ಳೇದು.
ಮೇಡಮ್, ಈಗ ಹೆಣ್ಮಕ್ಳು ಮನೆ ನಡೆಸೋರು ನೀವು, ನಿಮ್ಗೆಲ್ಲ ಗೊತ್ತಿರುತ್ತೆ ಮನೆ ಜೀವನ ಹೆಂಗ್ ಮಾಡೋದು ಅಂತ ಹೇಳಿ. ಬೆಲೆ ಏರಿಕೆ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಹೊಡೆತ ಬಿದ್ದಿದೆ ಜೀವನದ ಮೇಲೆ?
ತುಂಬಾ ತುಂಬಾ ಹೊಡೆತ ಬಿದ್ದಿದೆ. ತಮ್ಮ ಆ, ಏನು ಮಾಡಕ್ಕೆ, ನಮ್ ಕಾಸ್ಟ್ ನಾವು ಕಡಿಮೆ ಮಾಡ್ಕೋತಾ ಇದೀವಿ ಅಷ್ಟೇ. ಯಾವ ತರ ಅಡ್ಜಸ್ಟ್ ಮಾಡ್ಬೇಕು ಆ ತರ ಮಾಡ್ಕೋತಾ ಇದೀವಿ ಅಷ್ಟೇ. ಆ ಒಂದು ಇದೆ. ಹ್ಮ್.
ಜನರಿಗೆ ಸಿಗ್ಬೇಕಾಗಿರುವಂತದ್ದು ಎಲ್ಲವೂ ಸಿಗ್ತಾ ಇದೆಯಾ ಸರ್ ಇವತ್ತಿನ ದಿನ? ಸರ್ಕಾರದಿಂದ ಆಗಿರ್ಬೋದು ಅಥವಾ ಯಾವುದೇ ಒಂದು ಯೋಜನೆಗಳಾಗಿರ್ಬೋದು.
ಇಲ್ಲ ಇಲ್ಲ ಇಲ್ಲ, ನೋವೇ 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 ನೋವೇ. ಎಜುಕೇ ಎಜುಕೇಶನ್ ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು ಕಾಸ್ಟಿಂಗ್ ಅಲ್ಲಿ. ಅದು ರೇಟ್ ಅದು ಇನ್ಕ್ರೀಸ್ ಆಗ್ತಾ ಇದೆ. ಅದು ಇನ್ಕ್ರೀಸ್ ಆದಷ್ಟು ಸ್ಪೀಡ್ ಅಲ್ಲಿ ಬೇರೆ ಯಾವ್ದು ಇನ್ಕ್ರೀಸ್ ಆಗ್ತಾ ಇಲ್ಲ. ಎಜುಕೇಶನ್ ಎಕ್ಸ್ಪೆನ್ಸ್ ಅನ್ನ ತುಂಬಾ ಇನ್ಕ್ರೀಸ್ ಆಗ್ತಾ ಇದೆ.
ಸರ್ಕಾರಗಳು ಜನರನ್ನ ಗಮನದಲ್ಲಿ ಇಟ್ಕೊಂಡು ಏರಿಕೆಯನ್ನ ಮಾಡ್ತಾ ಇದ್ದಾರೆ, ಜನರಿಗೋಸ್ಕರ ಕೆಲಸಗಳು ಮಾಡ್ತಾ ಇದಾರೆ ಅಂತ ಮಗನ್ಸ.
ಇಲ್ಲ, ಅವರು ಏನ್ ಕಮಿಟ್ ಆಗಿದಾರಲ್ಲ ಅದನ್ನ ಪೇ ಅದನ್ನ ಫುಲ್ಫಿಲ್ ಮಾಡಕ್ಕೆ ಮಾಡ್ತಾ ಇದಾರೆ ಹೊರತು ಅದ್ರ ಅದರ್ವೈಸ್ ನಥಿಂಗ್.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವು ಇಲ್ಲಿದ್ದೀವಿ, ನಲವತ್ತು ವರ್ಷದಿಂದ ಇದೀವಿ.
ನಲವತ್ತು ವರ್ಷದಿಂದ. ಹೆಂಗಿದೆ ನಲ್ವತ್ತು ವರ್ಷದ ಈ ಜೀವನ?
ಹಂಗೆ ಇದೆ, ಹೆಂಗೋ ಓಡ್ತಾ ಇದೀವಿ. ಆಟ ಓಡಿಸ್ತೀವಿ, ಆಟ ಓಡಿಸ್ತೀವಿ.
Okay, ಈಗ ಸರ್ ತಾವು ಮುಂಚೆಯಿಂದ ಇಲ್ಲೇ ಇರೋದ್ರಿಂದ ನಿಮ್ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳನ್ನ ನೋಡ್ತಾ ಇದ್ದೀರಾ?
ಪ್ರಾಬ್ಲಮ್ ಸಣ್ಣ ಪುಣ್ಣ ಅದೇ ಇದು ಸ್ವಲ್ಪ ಹುಡುಗರು ಸ್ವಲ್ಪ ಗಂಜಾ ಹೊಡೆಯೋ ಹುಡುಗರು ಅವ್ರದ್ದೆಲ್ಲ ತೊಂದರೆ ಇದೆ ಇಲ್ಲಿ. ಅದೇ ಅದೇ ಆ ಕಡೆ ಎಲ್ಲ ಸ್ವಲ್ಪ ಜನ ಇದ್ದಾರೆ, ಅದೇ ಸ್ವಲ್ಪ
ಅದರಿಂದ ತೊಂದರೆ ಆಗ್ತಿದ್ಯಾ ಹೇಗೆ ತಮ್ಗೆ?
ಎಲ್ಲ ಸ್ವಲ್ಪ ಜನಕ್ಕೆ ತೊಂದರೆ ಆಗುತ್ತಮ್ಮ.
ಇಲ್ಲಿ ಬಸ್ ಇಲ್ಲ ಅಂತ ಕೇಳ್ಪಟ್ಟೆ, ನೀವು ಏರಿಯಾದಲ್ಲಿ ಬಸ್ ಸ್ಟಾಪ್ ಇಲ್ಲ.
ಆ, ಅದೇ ಮುಂಚೆ ಇತ್ತು ಇಲ್ಲಿ, ಇವಾಗ ಬರ್ತಾ ಇಲ್ಲ. ಮುಂಚೆ ಬರ್ತಾ ಇತ್ತು.
Okay, ಈಗ ತಾವು ಆಟೋ ಓಡಿಸ್ತೀರಲ್ಲ, ಈಗ ಡೀಸೆಲ್ ರೇಟು, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಅಕ್ಕಿ ರೇಟ್ ಜಾಸ್ತಿ ಆಗಿದೆ, ದಿನಸಿ ರೇಟ್ ಜಾಸ್ತಿ ಆಗಿದೆ, ನಿಮ್ ಜೀವನದ ಮೇಲೆ ಹೆಂಗ್ ಹೊಡೆತ ಬೀಳ್ತಾ ಇದೆ ಇದೆಲ್ಲ?
ಅದೇ ಅದಕ್ಕೆ ಅದಕ್ಕೆ ಮೇಂಟೈನ್ ಹಂಗಂಗೆ ಆಗ್ತಾ ಇದೆ ಅಮ್ಮ, ಅದೇ ಬರ್ತಾ ಇದೆ.
ಜೀವನ ಹೆಂಗಿದೆ?
ಏನು ಓಡ್ತಾ ಇದೆ ಹಂಗೆ.
ಹೆಂಗ್ ಓಡ್ತಿದೆ?
ಮಾಮೂಲಿ ಹೋಗ್ತಾ ಇದೆ ಅಷ್ಟೇ.
ಮಾಮೂಲಿಯಾಗಿ ಓಡ್ತಿದೆ. ಯಾಕೆ ಸರ್ ಮಾಮೂಲಿಯಾಗಿ ಓಡ್ತಿದೆ?
ಏನ್ ಬರೋದು ಅದಕ್ಕೆ ಸರ್ ಹೋಗುತ್ತೆ. ಹ್ಮ್.
ಏನೇನ್ ಪ್ರಾಬ್ಲಮ್ಸ್ ಇದಾವೆ ನಿಮ್ ಏರಿಯಾದಲ್ಲಿ?
ಇಲ್ಲ, ಏನಿಲ್ಲ ಮೇಡಮ್, ಎಲ್ಲಾ ಕಡೆ ರೋಡ್ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲ ಪ- ಆ ಕಡೆ ಈ ಕಡೆ ಹೋಗಕ್ ಆಗ್ತಾ ಇಲ್ಲ, ಎಲ್ಲೇನೋ ಟ್ರಾಫಿಕ್ ಜಾಮ್ ಅಷ್ಟೇ. ಹ್ಮ್.
ಮುಂಚೆಯಿಂದಲೂ ಇದೇ ವ್ಯಾಪಾರ ಮಾಡ್ತಾ ಇದ್ದೀರಾ ತಾವು, ಇದೇ ಕೆಲಸ ಮಾಡ್ಕೊಂಡು?
ಇದೇ ಮಾಡೋದು. ಇಪ್ಪತ್ತು
ಮೊದ್ಲೆಲ್ಲ ಹೇಗಿತ್ತು, ಈಗೆಲ್ಲ ಹೊಡೆತ ಬಿದ್ದಿದ್ಯಾ ಹೇಗಿದೆ?
ಮೊದಲೆಲ್ಲ ಕೆಲಸ ಈಸಾಗಿ ಸಿಗ್ತಾ ಇದ್ರು, ಇವಾಗ ಸಿಗ್ತಾ ಇಲ್ಲ ಅಷ್ಟೇ. ಈ ಕೆಲಸ ಯಾರು ಕಲಿತಾ ಇಲ್ಲ. ನಾವು ಬಿಟ್ರೆ ಅಷ್ಟೇ ಲಾಸ್ಟ್ ಎಂಡಿಂಗ್.
ಕಸ್ಟಮರ್ಸ್ ಬರ್ತಾರಾ?
ಕಸ್ಟಮರ್ಸ್ ಬರ್ತಾರೆ, ಜನಸಂಖ್ಯೆ ಜಾಸ್ತಿ ಇದೆ ತಾನೆ, ಜನಸಂಖ್ಯೆ ಇರ್ಬೇಕಾದ್ರೆ ಬರ್ತಾರೆ, ಬಟ್ ಈ ಕೆಲಸ ಯಾರು ಕಲಿತಾ ಇಲ್ಲ.
ಈಗ ಎಲ್ಲಾದ್ರೂ ಬೆಲೆ ಏರಿಕೆ ಮಾಡಿದಾರಲ್ಲ, ಅದು ಎಷ್ಟು ಎಫೆಕ್ಟ್ ಬೀಳ್ತಿದೆ ನಿಮಗೆ?
ಅಯ್ಯೋ, ಸಖತ್ ಎಫೆಕ್ಟ್. ಏನ್ ಮಾಡ್ತಾರೆ?
ಹೆಂಗ್ ಮಾಡ್ಕೊಂಡು ಹೋಗ್ತೀವಿ?
ಏನು ಮಾಡಕ್ಕಾಗಲ್ಲ, ಸುಮ್ನೆ ಹಂಗೆ ಇದೀವಿ ಮಾಡ್ಕೊಂಡು, ಏನ್ ಮಾಡೋದು?
ಸರ್, ತಮ್ಮ ಏರಿಯಾದಲ್ಲಿ ಏನೇನೆಲ್ಲ ಸಮಸ್ಯೆಗಳಿದಾವೆ?
ನಮ್ಮ ಏರಿಯಾದಲ್ಲಿ ಏನೋ ಅದು ಬಸ್ ಇಲ್ಲ, ಬಸ್ ಬಿಡ್ತಾ ಇಲ್ಲ. ಬಸ್ಸಿಂದ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಬೆಳಿಗ್ಗೆ ಮಾರ್ಕೆಟ್ ಹೋಗೋರು ಜನ ತುಂಬಾ ಪ್ರಾಬ್ಲಮ್. ಆಮೇಲೆ ನಾವು ಕೆಲಸಕ್ಕೆ ಪೇಂಟಿಂಗ್ ಕೆಲಸ ಹೋಗ್ತೀವಿ, ಪ್ಲಂಬರ್ ಇದ್ದಾರೆ, ಕಂಬಿ ಕೆಲಸ ಮಾಡೋರು ಇದ್ದಾರೆ. ಅದರಿಂದ ನಮಗೆ ಆಟೋದವರು ಕೇಳಿದ್ರೆ ಸ್ವಲ್ಪ ರೇಟ್ ಜಾಸ್ತಿ, ಅವ್ರಿಗೂ ಪ್ರಾಬ್ಲಮ್ ಆಗುತ್ತಲ್ಲ. ಅದರಿಂದ ನಮ್ಗೆ ಬಸ್ ಬೇಕಾಗಿದೆ ತುಂಬಾ, ಅದೇ ಪ್ರಾಬ್ಲಮ್. ನೀರಿನ ವ್ಯವಸ್ಥೆ ಸ್ವಲ್ಪ ಪರವಾಗಿಲ್ಲ, ವಾರಕ್ಕೆ ಮೂರು ಸಲ ಬಿಡ್ತಾರೆ.
ನಿಮ್ಗೆ ಎಷ್ಟು ಹೊಡೆತ ಬೀಳ್ತಿದೆ?
ನಮ್ಗೇನೋ ರೇಟ್ ಇವಾಗ ಹೋಟ್ಲಿಗೆ ಹೋದ್ರೆ ಊಟ ಐವತ್ತು ರೂಪಾಯಿ, ಒಂದು ಊಟ ಐವತ್ತು ರೂಪಾಯಿ ಆಗ್ಬಿಡುತ್ತೆ. ನಾವು ಕೆಲಸ ಮಾಡೋದು ಒಂಬೈನೂರು ರೂಪಾಯಿ. ಅಲ್ಲಿ ಮೂರು ಸಲ ಲೆಕ್ಕ ಹಾಕಿದ್ರೆ ಅಲ್ಲೇ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹೋಗ್ಬಿಡುತ್ತೆ ಒಂದು ದಿನಕ್ಕೆ, ಬಸ್ಸಿಗೆ ಅದಕ್ಕೆ ಇದಕ್ಕೆಲ್ಲ. ಅದು ಸ್ವಲ್ಪ ಜೀವನ ಸ್ವಲ್ಪ ಕಷ್ಟ ಹೋಗ್ತಾ ಇದೆ, ಹಾ, ಆಗ್ತಾ ಇದೆ.
ಈಗ ಹೆಣ್ಮಕ್ಳಿಗೆಲ್ಲ ಫ್ರೀ ಆಗಿ ಕೊಡ್ತಿದಾರಲ್ಲ, ನಿಮ್ಗೆ ಏನಾದ್ರು ಫ್ರೀ ಆಗಿ ಬೇಕಾ? ಏನಾದ್ರು ಕೇಳ್ಕೊತೀರಾ ಫ್ರೀ ಆಗಿ ಕೊಡ್ರಿ ಅಂತ?
ಫ್ರೀಯಾಗೇನೋ ನಮ್ಗೇನೋ ಬಸ್ ಪಾಸ್ ಎಲ್ಲ ಫ್ರೀಯಾಗಿ ಕೊಡ್ತಾ ಇಲ್ಲ. ಲೇಬರ್ ಕಾರ್ಡ್ ಕೊಡ್ತೀನಿ ಅಂತಂದ್ರೆ ಲೇಬರ್ ಕಾರ್ಡ್ ಕೊಡ್ತಾ ಇಲ್ಲ. ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಗೆ. ನಮ್ಗೇನೋ ಸದ್ಯಕ್ಕೆ ಇವಾಗ ನಮ್ಮ ಶ್ರೀರಾಮ್ಪುರ ಸರ್ಕಲ್, ಬಂಡಡಿ ಸರ್ಕಲ್ಗೆ ಬಸ್ ಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ.
ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ದಾರೆ, ಆದ್ರೆ ನಿಮ್ಮ ಏರಿಯಾದಲ್ಲಿ ಬಸ್ಸೇ ಇಲ್ವಲ್ಲ ಸರ್?
ಅದಕ್ಕೆ ನಾವು ಕೇಳ್ತಾ ಇದೀವಿ, ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದೀವಿ ಗೌರ್ಮೆಂಟ್ಗೆ. ಇದು ಫಾರ್ಮ್ ಎಲ್ಲ ಬರ್ದು ಓದ್ ಓದ್ ಹೋದ್ ತಿಂಗಳು ಮೂರ್ ಮೂರ್ ಟೈಮ್ ಏನೋ ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಇಲ್ಲಿ ಆಫೀಸ್ ಹತ್ರ ಕಾರ್ಪೊರೇಟರ್ ಅವ್ರಿಗೆಲ್ಲ ಮಾಡಿದೀವಿ. ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡಿಕೊಟ್ರೆ ಒಳ್ಳೇದಾಗತ್ತೆ. ವೆಯ್ಟ್ ಮಾಡ್ತಾ ಇದೀವಿ.
ನೋಡುದಿಲ್ಲ ವೀಕ್ಷಕರೇ, ಇದೆಲ್ಲವೂ ಸಹ ಈ ಏರಿಯಾದಲ್ಲಿ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳು. ನೀರಿನ ಘಟಕ ಇದೆ, ಆದ್ರೆ ನೀರಿಲ್ಲ. ಬಸ್ ಸ್ಟಾಪ್ ಇದೆ, ಬಸ್ ಇಲ್ಲ. ರಸ್ತೆಗಳಿದಾವೆ, ರಸ್ತೆ ಸರಿ ಇಲ್ಲ. ಇದೆಲ್ಲವೂ ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆಗಳಾಗಿರುವಂತಹದ್ದು. ಇದಕ್ಕೆ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ಕೂಡಲೇ ಇದನ್ನ ಕ್ಲಿಯರ್ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಆಶಯವಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರ ಜೊತೆಗೆ ಒಂದು ಏರಿಯಾದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಹೃದಯಾಘಾತಕ್ಕೆ ಸಿಕ್ಕೇ ಬಿಡ್ತು ಮದ್ದು, ಇನ್ನಾದ್ರೂ ತಪ್ಪುತ್ತಾ ಆಪತ್ತು? ವೈಜ್ಞಾನಿಕ ಜಗತ್ತಿಗೆ ವರವಾಗುತ್ತಾ ಭಾರತೀಯ ವಿಜ್ಞಾನಿಗಳ ಆವಿಷ್ಕಾರ? ಇಲಿಗಳ ಮೇಲೆ ಯಶಸ್ವಿ ಪ್ರಯೋಗ, ಮನುಷ್ಯನ ಮೇಲೂ ವರ್ಕ್ ಆಗುತ್ತಾ?